ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಜೂನ್ ತಿಂಗಳ ಧನುರಾಶಿಯವರ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಧನುರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card six of pentacles ಬಂದಿದೆ. ನೋಡಿ, ಒಂದು ರಿಲೇಷನ್ಶಿಪ್ ಅಂದಮೇಲೆ ಗಿವ್ ಆ್ಯಂಡ್ ಟೇಕ್ ಎಫರ್ಟ್ಸ್ ಇರುತ್ತೆ. ಆ ಕಡೆಯಿಂದ ಏನಾದರೂ ಬಂದರೆ ಈ ಕಡೆಯಿಂದ ಏನಾದರೂ ಹೋಗುತ್ತೆ ಅಂತ ಹೇಳ್ತೀವಿ ನಾವು. So lack of give and take relationship ಅಂತ ನಾನು ಹೇಳ್ತೀನಿ. ಎಫರ್ಟ್ಸ್ ಒಂದು ಕಡೆ ಇದೆ, ಒನ್ ವೇಯಲ್ಲಿದೆ ಅಂತ ಹೇಳ್ಬೋದು. ನಿಮ್ಮದು ಅಥವಾ ವೈಸ್ ವರ್ಸ ರೀಡಿಂಗ್ ಇದು, ಅದರ್ ಪರ್ಸನ್ದು ಹೇಳ್ಬೋದು. ಸೆಕೆಂಡ್ ನನಗೆ ನೈಟ್ ಆಫ್ ಸಾರ್ಟ್ಸ್ ಬಂದಿದೆ. ಅದರ್ ಪರ್ಸನ್ದು ಥಾಟ್ ಏನಂದರೆ ಹೇಗೋ ಮುಂದೆ ಹೋಗ್ತಾ ಇರೋದು ಲೈಫಲ್ಲಿ ಅಂತ ಇದೆ. ಮೇ ಬಿ ಅವ್ರಿಗೊಂದು ಏನು ಹೇಳ್ತೀವಿ ಕನ್ಫ್ಯೂಷನ್ಸ್ ಇದೆ. ಇದು ಸರಿಯಾದ ಟೈಮಾ ನಿಮಗೆ ಗುಡ್ ಬೈ ಹೇಳೋಕ್ಕೆ ಅಥವಾ ಬ್ರೇಕಪ್ ಮಾಡ್ಕೊಳ್ಳೋಕ್ಕೆ ಅಥವಾ ನಿಮ್ಮಿಂದ ದೂರ ಆಗೋಕ್ಕೆ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇದು ಎಲ್ರಿಗೂ ಅನ್ವಯಿಸಲ್ಲ, ಯಾರಿಗೆ ಅನ್ವಯಿಸುತ್ತೆ ಅವ್ರು ಮಾತ್ರ ತಗೊಳ್ಳಿ ಅಂತ ಹೇಳ್ತೀನಿ. ಸೊ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಆ ಥರ ಅದರ್ ಪರ್ಸನ್ ಯೋಚನೆ ಇಲ್ಲ ಅಂತ ನಾನು ಹೇಳ್ತೀನಿ. ಥರ್ಡ್ ಕಾರ್ಡ್ ನನಗೆ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಮೇ ಬಿ ತುಂಬ ವೆರಿ ಪ್ರಾಕ್ಟಿಕಲ್ ಇದ್ದೀರಾ ನೀವು, ತುಂಬ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡ್ತೀರಾ. ಸೊ ನಿಮ್ಮ ಮೈಂಡ್ ಸುಮ್ ತುಂಬ ಸ್ಪೀಡಾಗಿ ಓವರ್ ಥಿಂಕ್ ಮಾಡ್ತಾ ಇದೆ ನಿಮ್ಮ ಮೈಂಡ್ ಅಂತ ಹೇಳ್ಬೋದು. ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ ಹೇಳ್ತೀನಿ ನಾನು. ಲೈಕ್ ಕೆಲವೊಮ್ಮೆ ಏನು ಹೇಳ್ತೀವಿ ಅಂದರೆ ಮ್ಯಾನಿಫೆಸ್ಟೇಷನ್ ಎನರ್ಜಿ ಇದೆ ಅಂತ ಹೇಳ್ಬೋದು. ನೀವು ಅದರ್ ಪರ್ಸನ್ನ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ ಬ್ಯೂಟಿಫುಲ್ ಕನೆಕ್ಷನ್ ಬಗ್ಗೆ ಅಂತ ಅನಿಸುತ್ತೆ ನನಗೆ. This person ನೀವು ಯಾರನ್ನ ಆ ಥರ ನೋಡ್ತಾ ಇದ್ದೀರಾ, so page of so wands card ಇದೆ ನನಗೆ. ಅವರು ಸ್ಟಾರ್ಟ್ ಆಲ್ ಓವರ್ ಅಗೇನ್ ಅಂತ ಇದ್ದಾರೆ. ಅವ್ರ ಲೈಫಲ್ಲಿ ಎಲ್ಲನೂ ಮುಂಚಿನಿಂದ ಅಂದರೆ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕಂತ ಥಾಟ್ ಇದೆ. ಬಟ್ ಒನ್ ಥಿಂಗ್ ನಾನು ಏನು ಹೇಳ್ತೀನಿ ಅಂದರೆ, ವರ್ಲ್ಡ್ ಕಾರ್ಡ್ ಕೂಡ ಇದೆ ನನಗೆ. ಸಮಥಿಂಗ್ ನಿಮ್ಮ ಅವ್ರ ರಿಲೇಷನ್ಶಿಪ್ನ ಜನಗಳಿಂದ, ಫ್ರೆಂಡ್ಸಿಂದ ಸೀಕ್ರೆಟಾಗಿ ಮೇಂಟೈನ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಇರ್ಬೋದು ಅವ್ರಿಗೆ. ಯಾರ ಹತ್ರನಾದ್ರು ಹೇಳ್ಕೊಳ್ದೇ ಇರ್ಬೋದು ಇದನ್ನು, ಅಥವಾ ಆಲ್ರೆಡಿ ಅವ್ರ ಲೈಫಲ್ಲಿ ಇನ್ನೊಬ್ಬ ವ್ಯಕ್ತಿ ಇದ್ದು ಅದನ್ನು ನಿಮ್ಮಿಂದ ಹೈಡ್ ಮಾಡ್ತಾ ಇರ್ಬೋದು. ಎರಡು ಸಿಚುವೇಶನ್ನ ನಾನು ಹೇಳ್ತಾ ಇದ್ದೀನಿ. ಲೈಕ್ ನೀವು ಇಲ್ಯೂಷನ್ಸಲ್ಲಿ ಇದ್ದೀರಾ ಅಂತ ಹೇಳ್ತಾ ಇದೆ ಕಾರ್ಡ್ಸು. ವರ್ಲ್ಡ್ ಕಾರ್ಡ್ ಜೊತೆಗೆ ನನಗೆ ಸಿಕ್ಸ್ ಆಫ್ ವಾಂಡ್ಸ್ ಕೂಡ ಕಾರ್ಡ್ ಇದೆ. ಸಮ್ಟೈಮ್ಸ್ ನೀವು ಏನು ಅಂದ್ಕೊಂಡಿದ್ದೀರಾ ಆ ವ್ಯಕ್ತಿ ಬಗ್ಗೆ, ಆ ಥರ ಆ ವ್ಯಕ್ತಿ ಇಲ್ಲ ಅಂತ ಕ್ಲಿಯರಾಗಿ ಕಾರ್ಡ್ಸ್ ಹೇಳ್ತಾ ಇದೆ.
ಮೇ ಬಿ ನಾನು ವರ್ಕ್ ವೈಸಲ್ಲಿ ಹೇಳ್ತೀನಿ, ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರೋ ಅಥವಾ ಕೆರಿಯರ್ ವೈಸಲ್ಲಿ ನಿಮ್ಮ ಕೆಲಸಕ್ಕೆ ರೆಕಗ್ನೈಸೇಷನ್ ಸಿಗುತ್ತೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಎನಿಥಿಂಗ್ ಮೇ ಬಿ ರಿವಾರ್ಡ್ ಸಿಗ್ಬೋದು ಅಥವಾ ಅವಾರ್ಡ್ ಸಿಗ್ಬೋದು ಅಂತ ಹೇಳ್ತೀನಿ. ಟೂ ಆಫ್ ಕಪ್ಸ್ ಕೂಡ ಕಾರ್ಡಿದೆ. ಲೀಸ್ಟ್ ಎಕ್ಸ್ಪೆಕ್ಟ್ ನೀವು ಯಾವಾಗ ಮಾಡ್ತೀರಾ, ಅದರ್ ಪರ್ಸನ್ನ ಯಾವಾಗ, ನಾನು ಇವಾಗ ಹೇಳಿರೋ ವ್ಯಕ್ತಿನ ಯಾವಾಗ let go ಮಾಡ್ತೀರಾ, ಆವಾಗ ನಿಮ್ಮ ಲೈಫಲ್ಲಿ ಮ್ಯಾರೇಜ್ಗೋಸ್ಕರ ಹೊಸ ವ್ಯಕ್ತಿ ಪ್ರಪೋಸಲ್ ಬರುತ್ತೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಡಿಫ್ರೆಂಟ್ ಪರ್ಸನ್ ಅಂತ ಹೇಳ್ತೀವಿ, ನ್ಯೂ ಪರ್ಸನ್ ಅಂತ ನಾನು ಹೇಳ್ತೀನಿ. ಹಳೆಯ ವ್ಯಕ್ತಿ ಅಲ್ಲ, ಆಲ್ರೆಡಿ ನಿಮ್ಮ ಲೈಫಲ್ಲಿರೋ ವ್ಯಕ್ತಿ ಅಲ್ಲ. ನೀವು ಯಾರ ಜೊತೆ ಇದ್ದೀರಾ ಮೋಸ್ಟ್ ಪ್ರಾಬಬ್ಲಿ ಅವರು ಇನ್ನು ಒಂದು ತಿಂಗಳು ಎರಡು ತಿಂಗಳಲ್ಲಿ ನಿಮಗೆ ಬ್ರೇಕಪ್ ಮಾಡ್ಕೊಳ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಆಲ್ರೆಡಿ ಅವ್ರ ಮನಸ್ಸಲ್ಲಿದ್ದಾರೆ, ರೀಸನ್ ನೋಡ್ತಾ ಇದ್ದಾರೆ ಅವರು, ಏನು ಬ್ಲೇಮ್ ಮಾಡಿ ನಾನು ನಿಮ್ಮಿಂದ ದೂರ ಆಗಲಿ ಅನ್ನೋ ರೀಸನ್ನ ಹುಡುಕ್ತಾ ಇದ್ದಾರೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸಮ್ಟೈಮ್ಸ್ ನೋಡಿ, ಕೆಲವರು ಅಬ್ಸರ್ವ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಲೈಕ್ ಅದರ್ ವ್ಯಕ್ತಿಗೆ ಯಾವುದೇ ಇಂಟೆನ್ಷನ್ ಇಲ್ಲ ನಿಮ್ಮ ಜೊತೆ ಮುಂದುವರಿಯೋಕ್ಕೆ, ಸೊ ಲೈಫ್ ಲೀಡ್ ಮಾಡೋಕ್ಕೆ ಅಂತ. ಲ್ಯಾಕ್ ಆಫ್ ಇಂಟ್ರೆಸ್ಟ್ ಅಂತಲೂ ನಾನು ಹೇಳ್ತೀನಿ. ಸಮ್ಟೈಮ್ಸ್ ಏನಾಗುತ್ತೆ, they like other ಪರ್ಸನ್ಗೆ ಯಾವುದೇ ಇಂಟ್ರೆಸ್ಟ್ ಇರಲ್ಲ, ನೀವು ಬಲವಂತವಾಗಿ ಅವ್ರ ಜೊತೆ ಇದ್ದೀನಿ ಅನ್ನೋ ಫೀಲ್ ನಿಮಗೆ ಆಗ್ತಾಯಿದ್ರೆ ಖಂಡಿತವಾಗ್ಲೂ ಆ ವ್ಯಕ್ತಿನ let go ಮಾಡಿ ಅಂತಲೇ ನಾನು ಹೇಳ್ತೀನಿ ಧನುರಾಶಿಯವ್ರಿಗೆ. ಸಮ್ಒನ್ is coming ಅಂತ ಹೇಳ್ತೀನಿ. ನ್ಯೂ ಪರ್ಸನ್ ನಿಮ್ಮ ಲೈಫಲ್ಲಿ ಎಂಟರ್ ಆಗ್ತಾರೆ ಇಷ್ಟರಲ್ಲೇ ಅಂತ ಹೇಳ್ಬೋದು. May be three of swords ಮತ್ತು ಸೆವೆನ್ ಆಫ್ ಸೋರ್ಡ್ಸ್ ಎರಡು ಕಾರ್ಡ್ ಒಟ್ಟಿಗೆ ಬರೋದ್ರಿಂದ ಅದರ್ ಪರ್ಸನ್ನ ನೀವು ಚೀಟ್ ಮಾಡೋದನ್ನು ಕಾಟ್ ಮಾಡ್ತೀರಾ ಅಂತ ಹೇಳಿ, ಮೀನ್ಸ್ ಅವ್ರು ನಿಮ್ಗೆ ಮೋಸ ಮಾಡ್ತಿರೋರನ್ನು ನೀವು ರೆಡ್ ಹ್ಯಾಂಡಾಗಿ ಹಿಡಿತೀರಾ, ಕಂಡು ಹಿಡಿತೀರಾ ಅಂತಲೂ ಹೇಳ್ಬೋದು ನಾನು. ಅದು ಕೂಡ ಶೋ ಆಗ್ತಾಯಿದೆ. ಸ್ಪೈ ಮಾಡಿ ಅಂತ ಹೇಳ್ತೀನಿ. ಅಂದರೆ ನಿಮ್ಗೇನಾದರೂ ಅನುಮಾನ ಬಂದರೆ ಅದು ಡೈರೆಕ್ಟಾಗಿ ಅದರ್ ಪರ್ಸನ್ನಿಗೆ ಕೇಳೋದಲ್ಲ, ಹೇಳೋದಲ್ಲ. ಸ್ವಲ್ಪ ದಿನ ಅಬ್ಸರ್ವೇಷನ್ ಅಂತ ಹೇಳ್ತೀವಿ, ಸುಮ್ಮನೆ ಇರೋದು, ಅವ್ರು ಏನು ಮಾಡ್ತಾರೆ, ಏನು ನಡೀತಾರೆ, ಏನು ಮಾಡ್ತಾರೆ. ಯಾವಾಗ ಒಬ್ಬ ವ್ಯಕ್ತಿ ನಿಮ್ಮನ್ನು ಗ್ರ್ಯಾಂಟೆಡಾಗಿ ತೊಗೊಳ್ತಾರೆ, ಹಾಂ ಇವ್ರಿಗೇನು ಗೊತ್ತಾಗಲ್ಲ ನಾನು ಚೀಟ್ ಮಾಡಿದರು ಅಂತ ಅನ್ನೋ ಹಾಗೆ ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡೋಕ್ಕೆ ಟ್ರೈ ಮಾಡಿ, ಅವ್ರಾಗ ಅವರೇ ಸಿಕ್ಕಾಕೊಂಡು ಬೀಳ್ತಾರೆ ಅಂತ ಹೇಳ್ಬೋದು. ಲೈಕ್ ನೀವು ಅವ್ರನ್ನ ಬ್ಲೈಂಡ್ಲಿ ನಂಬ್ತಾ ಇದ್ದೀರಾ, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ ಅವ್ರ ಮೇಲೆ ಅಂತ ಶೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅದರ್ ಪರ್ಸನ್ ಏನಾದರೂ ಮುಚ್ಚಿಟ್ಟಿದ್ರೆ ಮಿಸ್ಟೇಕ್ಸ್ ಅದಾಗದೇ ಹೊರಗಡೆ ಬರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಪರ್ಸ್ನಲ್ ರೀಡಿಂಗ್ ಏನಾದರೂ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ ಪರ್ಸ್ನಲ್ ರೀಡಿಂಗ್ ಅಂತ, ನನ್ನ ವಾಟ್ಸಪ್ ನಂಬರ್ನ ನಾನು ಸೆಂಡ್ ಮಾಡ್ತೀನಿ. ಸೊ ಅಲ್ಲಿ ನೀವು ಡೀಟೇಲ್ಸ್ನ ತಿಳ್ಕೊಳ್ಬಹುದು ಅಂತ ಹೇಳ್ತೀನಿ ನಾನು. So thank you.